ವೀಕ್ಷಕರೇ ನಮಸ್ಕಾರ. ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ಏಳಿಗೆ ಇಲ್ಲ, ಹಾಕಿರೋ ಬಂಡವಾಳ ಕೂಡ ನಮಗೆ ವಾಪಸ್ ಬರ್ತಾ ಇಲ್ಲ, ಲಾಭ ಕೂಡ ಬರ್ತಾ ಇಲ್ಲ. ಇಂತಹ ಸಮಸ್ಯೆಗಳಿಗೆ ಭೂತಕಾಳಿ ಆರಾಧಕರಾದ ಶ್ರೀ ಚಂದನ್ ಗುರುಗಳು ಒಂದು ಪರಿಹಾರವನ್ನು ತಿಳಿಸಿಕೊಟ್ಟಿದ್ದಾರೆ. ಕೊನೆ ತನಕ ಈ ವಿಡಿಯೋ ನೋಡಿ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಬಂಧು ಮಿತ್ರರಲ್ಲಿ ನಮಸ್ಕಾರ. ನಾನು ನಿಮ್ಮ ಭೂತಕಾಳಿ ಸನ್ನಿಧಾನದಿಂದ ಚಂದನ್ ಗುರುಗಳು ಮಾಡುವ ನಮಸ್ಕಾರಗಳು. ಇವತ್ತಿನ ವಿಚಾರಕ್ಕೆ ಬಂದರೆ, ಸಾಕಷ್ಟು ಜನ ಬೆಳಿಬೇಕು, ಉದ್ಧಾರ ಆಗಬೇಕು, ಒಂದಷ್ಟು ಕಾಸು ಮಾಡಬೇಕು, ನಾಲ್ಕು ಜನದಲ್ಲಿ ನಾವು ತಲೆ ಎತ್ತಿ ಬೆಳಿಬೇಕು, ಮನೆ ಕಟ್ಟಬೇಕು, ಮನೆ ಮುಂದೆ ಒಂದು ಕಾರ್ ನಿಲ್ಲಿಸ್ಬೇಕು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತೇಳಿ ನಾಲ್ಕು ಕಾಸು ಆರು ಕಾಸು ಸಾಲನೋ ಒಲ್ಲನೋ ಬಡ್ಡಿಗೋ ಏನೋ ಒಂದು ಇಸ್ಕೊಂಬಂದು ಒಂದು ವ್ಯಾಪಾರನೋ ವ್ಯವಹಾರನೋ ಅಥವಾ ಅಂಗಡಿನೋ ಅಥವಾ ಸೂಪರ್ ಮಾರ್ಕೆಟ್ ಯಾವುದೋ ಒಂದು ವ್ಯಾಪಾರ ಹೊಟ್ಟೆಪಾಡಿಗೆ ಬೆಳೆಸೋಣ ಅಥವಾ ಅದನ್ನು ಅಭಿವೃದ್ಧಿ ಮಾಡೋಣ ಅಂತೇಳಿ ಸಾಲ ಗೀಲ ಮಾಡಿ ತಂದು ಅದ್ರ ಮೇಲೆ ಬಂಡವಾಳ ಹಾಕಿರ್ತಾರೆ. ಏಕ್ದಮ್ ಅಂತ ಅದರಿಂದ ಒಂದು ರೂಪಾಯಿ ಹಾಕಿರೋಂಥ ಬಂಡವಾಳ ಹಿಂದೆ ಬರ್ದಿದ್ದ ಸಮಯದಲ್ಲಿ ಏನಾಯಿತು ಏನು ಅಂತ ಅಂತೇಳಿ ಯೋಚನೆಗಳಿಗೆ ಶುಗರು BP ರೋಗಗಳು ಮುಚ್ಕೊಂಬಿಟ್ಟಿರ್ತವೆ. ಸಾಕಷ್ಟು ಜನ ಈಗ ಬೀಳ್ತಿರೋಕ್ಕಂಥ ಕಷ್ಟನೇ ಇದು. ತುಂಬ ಬಂಡವಾಳಗಳಾಗ್ತಾರೆ, ಹಾಕುವಂಥ ಬಂಡವಾಳಕ್ಕೆ ರಿಟರ್ನ್ಸು 1 ರೂಪಾಯಿ ಲಾಭ ಬಂದರೆ ಒಂಥರ ನೆಮ್ಮದಿ. ನೆಮ್ಮದಿ ಇದ್ದಲ್ಲಿ ನಿದ್ದೆ, ಸುಖ, ಶಾಂತಿ ಎಲ್ಲ ಚೆನ್ನಾಗಿರುತ್ತೆ, ರೋಗ ರುಜಿನಗಳು ಹತ್ರಕ್ಕೆ ಬರಲ್ಲ. ಯಾವಾಗ ಕೆಲಸ ಕಾರ್ಯಗಳು ಸ್ಟಾಪ್ ಆಗಿಬಿಡ್ತವೆ, ಕೈಯಲ್ಲಿ ಕಾಸುಗಳು ಓಡಾಡಲ್ಲ. ಈ ಸಮಯಗಳಲ್ಲಿ ಏನು ಮಾಡೋಕ್ಕೆ ಏನು ಮಾಡಬೇಕು ಅನ್ನೋದೇ ಅವ್ರಿಗೆ ತಲೆ ಓಡ್ದಿರ ಸಾಕಷ್ಟು ಕಡೆ ಓಡಾಡ್ತಾರೆ, ಸಾಕಷ್ಟು ಪ್ರಯತ್ನಗಳು ಮಾಡ್ತಾರೆ. ಸುಮ್ಮನೆ ಅಂತೂ ಕೂರೋದಿಲ್ಲ ಮನುಷ್ಯ. ಯಾಕೆ ಅಂತಂದರೆ ಏನೋ ಒಂದು ಮಾಡಬೇಕು, ಬೆಳಿಬೇಕು ಅಂತ ಇರೋಂಥ ಚಟ ಮನುಷ್ಯನಲ್ಲಿ ಇಂಥ ಚಟ ಇರೋಂಥವ್ರು ಸುಮ್ಮನೆ ಕೂರುವಂಥವ್ರು ಆಗಿರಲ್ಲ. ಯಾಕೆ ಅಂತಂದರೆ, ಉದಾಹರಣೆಗೆ ನಾನೇ ತಗೊಳ್ಳಿ, ನಾನು ಒಂದತ್ರ ಕೂರೋನಲ್ಲ. ಒಂದು 10 ನಿಮಿಷ ನಾನು ಫ್ರೀಯಾಗಿದ್ದರೆ ನನಗೆ ತಲೆ ಓಡಲ್ಲ. ಏನೋ ಒಂದು ಕೆಲಸ ಮಾಡ್ತಿರ್ಬೇಕು, ಹೊಲದಲ್ಲೋ ಅಥವಾ ಬಂದಾಗ ತಾಯಿ ಸೇವೆನೋ ಅಥವಾ ಕಾಡು ಮೇಡು ಹೋಗೋದು ಅಥವಾ ಆ ಬೇರು ಹುಡ್ಕೋದು ಈ ಬೇರು ಹುಡ್ಕೋದು ಏನೋ ಒಂದು ಮಾಡ್ತಾ ಇರ್ತೀನಿ. ಇಂಥ ಮನಸ್ಥಿತಿ ಇರೋಕ್ಕಂಥ ಜನರು ಅಂಥವ್ರಿಗೇನಾದರೂ ಈ ಕೈ ಕಟ್ಟಾಕಿರೋ ಅಂಥದ್ದು, ವ್ಯವಹಾರಗಳು ಬಂದಾಗ್ಬಿಟ್ಟಿರೋಕ್ಕಂಥದ್ದು, ಈ ಥರ ವಿಚಾರಗಳು ಬಂದಾಗ ಭಾಳಷ್ಟು ಕಷ್ಟಗಳು, ದರಿದ್ರಗಳು, ಮನುಷ್ಯ ಅಂತ ಇದೇನು ಇರೋದಿಲ್ಲ. ಈ ಥರ ಸಂದರ್ಭಗಳಲ್ಲಿ ಲಾಸ್ ಆಗ್ತಿದೆ. ಹಣಕಾಸಿನ ಒಂದು ವಿಚಾರ ಅಂತ ಬಂದಾಗ ಭಾಳ ನಷ್ಟ ಆಗ್ತಿದೆ, ವ್ಯಾಪಾರಗಳು ನಿಂತೋಗಿದ್ದಾವೆ. ಏನು ಮಾಡ್ಕೊಬೇಕು? ಒಂದು ಸಣ್ಣ ಉಪಾಯ ತಿಳಿಸಿದ್ರೆ ನಾವಷ್ಟು ನಾವೇ ಮಾಡ್ಕೊಂತೀರಿ ಅನ್ನೋ ಒಂದು ಬಡಪಾಯಿಗಳಿಗೆ ಈ ಒಂದು ಎಪಿಸೋಡು ಸ್ವಲ್ಪ ಯೂಸ್ ಆಗಲಿ ಅಂತಂತೇಳಿ ಈ ಒಂದು ಎಪಿಸೋಡ್ ಮಾಡುವಂಥ ಉದ್ದೇಶ. ಉಪಾಯಕ್ಕೆ ಬಂದರೆ ಎಕ್ಕದ ಗಿಡದಲ್ಲಿ ಸಾಕ್ಷಾತ್ ವಿಘ್ನೇಶ್ವರ ವಾಸ ಇರ್ತಾನೆ. ಎಕ್ಕದ ಗಿಡದ ಒಂದು ಪರಿಣಾಮ ಹೇಗಿರುತ್ತೆ ಅಂತಂತೇಳಿ ಸಣ್ಣದಾಗಿ ತಿಳಿಸ್ಕೊಟ್ಬಿಡ್ತೀನಿ. ಹೇಳ್ತಾ ಹೋದರೆ ತುಂಬ ಹೇಳ್ಬೋದು, ಅಷ್ಟು ಹೇಳಿದ್ರೆ ನಿಮ್ಮ ತಲೆಗೆ ಹತ್ತೋದಿಲ್ಲ. ಎಷ್ಟು ಹೇಳಬೇಕೋ ಸಿಂಪಲ್ಲಾಗಿ ಅಷ್ಟನ್ನು ತಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಎಕ್ಕದ ಗಿಡದ ಬೇರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದಕ್ಕೆ ಮಂತ್ರೋಪಚಾರಗಳನ್ನು ಕೊಟ್ಟು ಪಾಪ ವಿಮೋಚನೆ ಮಾಡಿ ಅದಕ್ಕೆ ಬುಡಕ್ಕೆ ನೀರಟ್ಟಿ ಬೇರನ್ನು ಒಂದು ಬೆರಳಷ್ಟುದ್ದ ಬೇರನ್ನು ಶೇಖರಣೆ ಮಾಡ್ಕೊಂಡು ಬಂದು ಆ ಬೇರನ್ನು ಕೆಲಸ ಕಾರ್ಯಗಳು ಮಾಡೋ ಜಾಗದಲ್ಲೋ ಅಥವಾ ಮನೆಯಲ್ಲೋ ಅಥವಾ ಬಲಗಡೆ ರೆಟ್ಟೆಗೋ ಅಥವಾ ಕತ್ತಿಗೋ ಅಥವಾ ಸೊಂಟಕ್ಕೆ ಬಲಗಡೆನೋ ಕಟ್ಕೊಂಡಾಗ ನಿಮ್ಮಲ್ಲಿರೋಕ್ಕಂಥ ನೆಗೆಟಿವ್ ದರಿದ್ರಗಳು, ಅನಿಷ್ಟಗಳು, ಪೀಡೆಗಳು ಏನೇ ಒಂದು ನಿಮಗೆ ನೆಗೆಟಿವ್ ಅಂತ ಏನಾದರೂ ಬಂದು ನಿಮ್ಮ ಒಂದು ವ್ಯಾಪಾರ ಆಗ್ಬೋದು, ವ್ಯವಹಾರ ಆಗ್ಬೋದು, ನಿಂತೋಗಿದೆ, ಲಾಭ ಇಲ್ಲ, ನಷ್ಟ ಇದೆ, ತುಂಬ ಈಗ ಭಾಳ ಮನೆಯಲ್ಲಿ ಕಲಹಗಳು ಅಂತಂತೇಳಿ ನಿಮ್ಗೆ ಯಾವಾಗ ಅನಿಸುತ್ತೋ ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ರೆ 100ಕ್ಕೆ ಒಂದು 30ರಿಂದ 40% ರಿಸಲ್ಟ್ ಬರುತ್ತೆ ಅಂತಂತೇಳಿ ಮಾಡಿ ಅನುಭವ ಪಟ್ಟಿರೋಕ್ಕಂಥವ್ರು ಹೇಳಿರೋ ಮಾತು ನಾನು ಇವತ್ತು ನಿಮ್ಮ ಕಿವಿಗೆ ಹಾಕ್ತಿದ್ದೀನಿ. ಯಾವಾಗ ಈ ಒಂದು ಉಪಾಯ ಮಾಡಿದ್ರೆ ರಿಸಲ್ಟ್ ಬರುತ್ತೆ ಅಂತಂದರೆ, ನಿಮ್ಮ ಮನೆ ಕಡೆ, ನಿಮ್ಮ ಒಂದು ವ್ಯವಹಾರ ಜಾಗಗಳಲ್ಲಾಗ್ಬೋದು, ಅಂಗಡಿ ಜಾಗಗಳಲ್ಲಾಗ್ಬೋದು, ನಿಮ್ಮ ಮನೆಗಳಲ್ಲಾಗ್ಬೋದು, ದೋಷ ಅನ್ನೋಂಥದ್ದು ಏನೂ ಇಲ್ಲ, ಶುದ್ಧವಾಗಿದೆ, ಆದ್ರೂ ವ್ಯಾಪಾರ ಆಗ್ತಿಲ್ಲ, ವ್ಯವಹಾರ ನಡೀತಿಲ್ಲ ಅಂದಾಗ ಮಾತ್ರ ಈ ಒಂದು ಪರಿಹಾರ ನಿಮಗೆ ಸಲ್ಲಿಸುತ್ತೆ. ಇಲ್ಲ ದೋಷ ಇದೆ ಅಂತಂದರೆ ದೋಷ ಇರೋ ಕಡೆ ಈ ಸಣ್ಣ ಪುಟ್ಟ ಟಿಪ್ಸುಗಳು ಮಾಡಿದ್ರೂ ಉಪಯೋಗ ಇರೋದಿಲ್ಲ. ಅಂಥವ್ರಿಗೆ, ಕಠಿಣವಾಗಿ ಇದೆ ಸಮಸ್ಯೆ ಅನ್ನೋವ್ರಿಗೆ ತಾಯಿ ಸನ್ನಿಧಾನ ಆಶ್ರಯ. ಇಷ್ಟನ್ನು ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ತಾಯಿ ಕೃಪೆ ಎಲ್ಲರ ಮೇಲೇನೂ ಇರಲಿ ಅಂತ ನಾನು ಕೋರ್ತಾ ಸರ್ವೇ ಜನ ಸುಖಿನೋ.